ಇದು ಬಂದಾಗಿ ನಮ್ಮ ಮಕ್ಕಳಿಗೆಲ್ಲ ತೊಂದರೆ ಆಗಿದೆ ಇಲ್ಲಿಂದ ಏಳು ಕಿಲೋಮೀಟರ್ ಹೋಗಿ ಸ್ಕೂಲಿಗೆ ಹೋಗುವಂಥ ಪರಿಸ್ಥಿತಿ ಆಗಿದೆ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ ರಸ್ತೆಗಳಿಲ್ಲ ಇಲ್ಲಿಂದ ಇನ್ನೂರು ರೂಪಾಯಿ ಆಟೋ ಕೊಡಬೇಕು ಇದು ಯಾವ ತಾಲೂಕು ಸರ್ ಇದು ಮೂಡಿಗೆರೆ ತಾಲೂಕು ಕಳಸ ತಾಲೂಕು ಆಗಿದೆ ಈಗ ಈಗ ಮೊದಲು ಮೂಡಿಗೆರೆ ಇತ್ತು ಈಗ ಕಳಸ ತಾಲೂಕು ಇದು ಯಾವ ಗ್ರಾಮ ಪಂಚಾಯಿತಿ ಸರ್ ಇದು ಇಡ್ಕಿಂಗ್ ಗ್ರಾಮ ಪಂಚಾಯತಿ ಬರುತ್ತೆ ಸರ್ ಈಗ ಏನು ಇಡ್ಕಣಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಶಾಲೆ ಎಷ್ಟು ವರ್ಷಗಳ ಹಿಂದೆ ಬಂದ್ ಮಾಡಿದರು ಇದು ಒಂದು ಹತ್ತು ವರ್ಷ ಆಯ್ತು ಈಗ ಎಷ್ಟು ಮನೆಗಳಿದಾವೆ ಸರ್ ಇಲ್ಲಿ ಹೆಚ್ಚಿನ ವಿಷಯ ಇನ್ನೂರ ಐದರಿಂದ ಮುನ್ನೂರು ಮನೆ ಇದೆ ಇನ್ನೂರ ಐವತ್ತು ಈ ಶಾಲೆಗೆ ಸಂಬಂಧಪಟ್ಟಂಥದ್ದು ಎಷ್ಟು ಮಕ್ಳಿದಾರೆ ಸರ್ ಇಲ್ಲಿ ಇಲ್ಲೊಂದು ಇಪ್ಪತ್ತರಿಂದ ಮೂವತ್ತು ಮಕ್ಕಳು ಇಲ್ಲಿ ಈ ಸ್ಕೂಲ್ ಐದನೇ ಕ್ಲಾಸ್ ತನಕ ಅಂತೂ ಇಪ್ಪತ್ತೈದರಿಂದ ಮೂವತ್ತು ಮಕ್ಳ ತನಕ ನಲ್ವತ್ತು ತನಕ ಆಗುತ್ತೆ ಇಲ್ಲಿ ಇದು ಯಾವ ಕಾರಣಕ್ಕೋಸ್ಕರ ಈ ಶಾಲೆ ಬಂದ್ ಮಾಡಿರೋವಂಥದ್ ಸರ್ ಈಗ ಸರ್ ಈ ಮಾಸ್ಟರ್ ಮಾಸ್ಟರ್ಗಳಿಗೆ ಕ್ವಾರ್ಟರ್ಸ್ಗಳಿಲ್ಲ ಮತ್ತೆ ಹೋಗಿ ಬರೋ ಕಷ್ಟ ಅಂತ ಎಲ್ಲ ಈ ಸಮ ಮೂಲಭ ಸೌಕರ್ಯಗಳಿಲ್ಲದೆ ಮಾಸ್ಟರ್ಗಳು ಇರ್ತಾ ಇಲ್ಲ ಅದರಿಂದ ಬಂದಾಗಿದೆ ಈಗ ಶ ಏನು ಶಿಕ್ಷಕರಿ ಇರುವಂಥ ವ್ಯವಸ್ಥೆಗಳು ಇಲ್ಲದ ಕಾರಣ ಇಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳುವಂಥದ್ದು ಹೌದು ಸರ್ ಅವ್ರಿಗೆ ಅವರು ಗ್ರಾಮಸ್ಥರು ಅವರು ಈಗ ಏನು ನಾವು ಬಂದ್ವಿ ಈಗ ರಸ್ತೆ ಈ ರಸ್ತೆ ವಿಚಾರದಲ್ಲಿ ಏನು ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದೆ ಸರ್ ಇಲ್ಲಿಂದ ನಾವು ಬಾಳೆ ಹೋಗಿ ಏಳು ಕಿಲೋಮೀಟರ್ ಓದು ಇಲ್ಲಿಂದ ಎಮ್ಮಕ್ಕಿ ಹೋಗ್ಬೇಕಾದ್ರು ಗಬಗರ್ ಹೋಗ್ಬೇಕಾದ್ರೂ ಮೈನ್ ರೋಡಿ ಹತ್ತು ಕಿಲೋಮೀಟರ್ ಆದ್ರೂ ಕೂಡ ಯಾವುದೇ ಒಂದು ಮೂಲ ಸೌ ಸೌಕರ್ಯಗಳು ಇಲ್ವಾ ಯಾಕೆ ಸರ್ ಅದು ರಸ್ತೆ ಆಗ್ಲಿಲ್ಲ ಏನ ಸರ್ ಹತ್ತು ಮೂರ್ನಾಲ್ಕು ವರ್ಷಗಳಿಂದ ಹತ್ತು ವರ್ಷಗಳಿಂದ ಇದೇ ರೀತಿ ಇದೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಜನಪ್ರತಿನಿಧಿಗಳಾಗಿರ್ಬೋದು ಇರುವಂಥ ಸಮಸ್ಯೆದ ಬಗ್ಗೆ ಬಂದು ನೋಡುವಂಥ ಕೆಲಸ ಏನಾದರೂ ಇಲ್ಲ ಸರ್ ಯಾವುದು ಈಗ ಒಂದು ಒಂದು ಎರಡು ಒಂದೊಂದರೆ ಎರಡು ವರ್ಷದಿಂದ ಯಾವ ಜನಪ್ರತಿನಿಧಿ ಇಲ್ಲಿ ಬರಲಿ ಇಲ್ಲ ಈ ಸಮಸ್ಯೆ ಬಗೆಹರಿಸಿಕೊಡೋ ಅಂತ ಮನಸ್ಸುಗಳು ಮಾಡಲಿಲ್ಲ ನಯನ ಮೂಟಮ್ಮೆ ಸರ್ ಅವರು ಕೂಡ ಒಂದು ಒಂದೂವರೆ ವರ್ಷ ಆಯಿತು ಸರ್ ಅವರು ಮುಖ ಕೂಡ ಆ ಕಡೆ ಹಾಕಲಿಲ್ಲ ನಾವು ಪಕ್ಷಾತೀತವಾಗಿ ಮಾತಾಡೋದಲ್ಲ ನಾವು ಮಾತಾಡೋದು ಇಲ್ಲಿಂದ ಸರ್ ಒಂದು ಒಂದರ ಕಿಲೋಮೀಟರ್ ತನಕ ರೋಡ್ ಇದೆ ಅಲ್ಲಿ ಒಂದು ಒಳಲು ಅನ್ನೋದು ಊರು ಸರ್ ಅಲ್ಲಿ ಒಂದು ಹೆಚ್ಚಿನ ಮನೆಗಳಿದೆ ಅವರು ಯಾವುದೋ ಮೂಲಭೂತ ಸೌಕರ್ಯಗಳಿಲ್ಲ ಇಲ್ಲ ಅಕಸ್ಮಾತ್ ಮಳೆಗಾಲದಲ್ಲಿ ಒಂದು ಅವರ ಮನೆ ವೆಹಿಕಲ್ ಹೋಗುವಂತ ಪರಿಸ್ಥಿತಿ ಕೂಡ ಇಲ್ಲ ಎಷ್ಟು ವಿದ್ಯಾರ್ಥಿ ಈ ಉಕ್ಕುಟದ ಮೇಲೆ ನಾವು ದಾಟುವಂತ ಪರಿಸ್ಥಿತಿ ಮಳೆಗಾಲದಲ್ಲಿ ಅಂತ ಪರಿಸ್ಥಿತಿ ಇದಾರೆ ಈಗ ಸರ್ ಇದು ಎಷ್ಟು ವಿದ್ಯಾರ್ಥಿಗಳು ಈ ಶಾಲೆಗೆ ಬರ್ತಾ ಇದ್ರು ನಾವೇ ಇಲ್ಲಿ ಐದನೇ ಕ್ಲಾಸ್ ತನಕ ಬರ್ತಾ ಇದ್ರು ಸರ್ಕಾರ ಈ ಶಾಲೆ ಹಿಂಗೆ ಬಂದಾಗಿದೆ ಇಲ್ಲಿನ ಗ್ರಾಮಸ್ಥರು ಶಾಲೆ ಬೇಕು ಅಂಥೇಳಿ ಏನಾದರೂ ಮಾತಾಡಿಸುವಂಥದ್ದು ಆಗಲಿ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುವಂಥ ಕೆಲಸ ಏನಾದರೂ ಮಾಡಿದರೆ ಮಾಡಿದರು ಸರ್ ಆದರೂ ಕೂಡ ಇಲ್ಲಿ ಯಾವುದೇ ಶಿಕ್ಷಕರು ಬಂದರೂ ಕೂಡ ಅವರಿಗೆ ಮೂಲಭೂತ ಸೌಕರ್ಯ ಇಲ್ಲದ ಕಾರಣಕ್ಕೆ ಯಾರು ನಿಲ್ತೇ ಇಲ್ಲ ಅದಕ್ಕೆ ಅದರ ಮೇಲೆ ಸಂಬಂಧಪಟ್ಟ ಅಧಿಕಾರಿ ಯಾವುದೂ ಕೂಡ ಅದಕ್ಕೆ ಗಮನ ಹರಿಸಿಲ್ಲ ಈಗ ನೀವು ಇಲ್ಲಿನ ಗ್ರಾಮಸ್ಥರಾಗಿ ಮೇಲಧಿಕಾರಿಗಳಿಗೆ ಏನಾದರೂ ತಿಳಿಸುವಂಥ ಕೆಲಸ ಏನಾದ್ರು ಮಾಡಿದರೆ ನಮ್ಮ ಶಾಲೆ ಬೇಕು ನಮ್ಮ ಇಷ್ಟೊಂದು ವಿದ್ಯಾರ್ಥಿಗಳಿದ್ದಾರೆ ಬೇರೊಂದು ಶಾಲೆಗೆ ಹೋಗ್ತಾ ಇದ್ದಾರೆ ಮಾಡಿದ್ರು ಸರ್ ಆದರೂ ಕೂಡ ಯಾರಕ್ಕೆ ಗಮನ ಕೊಡಲಿಲ್ಲ ನಿಮ್ಮದು ಮಾಧ್ಯಮಗಳ ಮುಖಾಂತರನೇ ಈಗ ಗಮನ ಹರಿಸ್ಬೇಕಷ್ಟೇ ಈಗ ಗ್ರಾಮಸ್ಥರು ಈಗ ಮಾಧ್ಯಮದ ಮೊರೆ ಬಂದು ನಮಗೆ ಏನು ಶಾಲೆಗಳಾಗಿರ್ಬೋದು ನಮಗೆ ಸೌಕರ್ಯಗಳಾಗಿರ್ಬೋದು ಅದೇ ರೀತಿ ರಸ್ತೆಗಳಾಗಿರ್ಬೋದು ನಮಗೆ ಸರಿಪಡಿಸಿಕೊಡಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ನೋಡಿ ಸರ್ ಗೌರ್ಮೆಂಟ್ ಆಸ್ಪಿಟಲ್ ಡಾಕ್ಟರ್ಗಳು ಕೂಡ ಇಲ್ಲ ಸರ್ ನಾವು ಇಲ್ಲಿಂದ ಹದಿನೇಳು ಇಪ್ಪತ್ತು ಕಿಲೋಮೀಟರ್ ನಾವು ಕಳಿಸ್ಗೆ ಹೋಗ್ಬೇಕಾಗುತ್ತೆ ಸರ್ ಒಂದು ಸಣ್ಣ ಪೇ ಒಂದು ಏನಾದ್ರು ಪೇಷಂಟ್ ಕೊಡೋದು ಅಂತ ಪರಿಸ್ಥಿತಿ ಆಗಿದೆ ಇಲ್ಲಿ ಇಲ್ಲಿಂದ ಹೆಚ್ಚಿನ ನಿಮಿಷ ಒಂದು ಗಂಟೆ ಟೈಮ್ ಬೇಕು ನಮಗೆ ಕೆಲಸಕ್ಕೆ ಹೋಗಬೇಕಾದ್ರೆ ಇಲ್ಲಿ ಪಕ್ಕದಲ್ಲೇ ಒಂದು ಏಳು ಕಿಲೋಮೀಟರ್ ಗೌರ್ಮೆಂಟ್ ಹಾಸ್ಪಿಟಲ್ ಅದರಲ್ಲಿ ಹಾಸ್ಪಿಟಲ್ ಡಾಕ್ಟರ್ಗಳು ಇಲ್ಲ ಮೂಲಭೂತ ಸೌಕರ್ಯಗಳು ಇಲ್ಲ ಹೋದಾಗ ಡಾಕ್ಟರ್ಗಳು ಸಿಗಲ್ಲ ಇಂಥ ಪರಿಸ್ಥಿತಿ ನಮ್ದು ಈಗ ಒಂದು ಏನು ಮಲೆನಾಡು ಪ್ರದೇಶದಲ್ಲಿ ಇಂತ ಒಂದು ಸಮಸ್ಯೆಗಳು ಇಲ್ಲಿನ ಗ್ರಾಮಸ್ಥರಿಗೆ ಈಡಾಗ್ತಾ ಇದೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಕ್ಷೇತ್ರದ ಶಾಸಕರು ಇಲ್ಲಿ ಗಮನ ಹರಿಸ್ತಾ ಇಲ್ಲ ಅಂತ ಇಲ್ಲಿನ ಸ್ಥಳೀಯರು ನೀವು ಆರೋಪಿಸುವಂಥದ್ದು ಅದೇ ರೀತಿ ನಿಮ್ಮ ಹೆಸರು ಸರ್ ಮತ್ತೊಮ್ಮೆ ಉಮೇಶ್ ಸರ್ ನೀರಿಂದು ಮತ್ತೆ ಸ್ಕೂಲು ಸ್ಕೂಲ್ ಇಲ್ಲ ಯಾವ ಸವಲತ್ತುಗಳು ನಮಗೆ ಸಿಗ್ತಾ ಇಲ್ಲ ಇಲ್ಲಿ ನಾವೇ ಸ್ವಂತ ಕೈಯಿಂದ ಕೆಲವೆಲ್ಲ ಮಾಡಿಸ್ಕೊಳ್ತಿದ್ದೀವಿ ಇದಕ್ಕಿಂತ ಮುಂಚೆ ಏನಾದ್ರು ಜನಪ್ರತಿನಿಧಿಗಳಿಗೆ ಮಾತಾಡಿಸುವ ಈ ಅರ್ಜಿ ಸರ್ ಈಗ ಅಧಿಕಾರಿಗಳು ಅಧಿಕಾರಿಗಳು ಎಂತ ಬಂದು ಹೋಗ್ತಾರೆ ಬಂದು ಎಲೆಕ್ಷನ್ ಟೈಮ್ ಅಲ್ಲಿ ಬರ್ತಾರೆ ನಮಗೆ ಎಲ್ಲ ಸಜೆಷನ್ ಕೊಟ್ಟೋಗ್ತಾರೆ ಮತ್ತೆ ಯಾವುದೂ ಇಲ್ಲ ಮತ್ತೆ ಅದೇ ರೀತಿ ಯಾರಿಗಾಗಲಿ ಒಂದು ಬಡವರಿಗಾಗ್ಲಿ ಒಂದು ಸೈಟ್ ಮನೆ ಆಗಲಿ ಯಾವ್ದು ಬರೋಲ್ಲ ನಿಮ್ಗೆ ಸವಲತ್ತುಗಳೇ ಇಲ್ಲ ನಮ್ಮೂರಿಗೆ ಈ ಕೊನೆಯದಾಗಿ ಇಲ್ಲಿನ ಗ್ರಾಮಸ್ಥರಾಗಿ ಏನು ಹೇಳಕ್ಕೆ ಬಯಸ್ತೀರಾ ಸರ್ ಗ್ರಾಮಸ್ಥರು ಅದೇ ಯಾ ಕೆಲರೆಲ್ಲ ಬೇಕು ಅಂತಾರೆ ಕೆಲವರು ಬೇಕು ನಮಗೆ ಎಲ್ಲರಿಗೂ ಇಲ್ಲಿ ಸವಲತ್ತುಗಳು ಕೊಟ್ಟರು ಒಳ್ಳೇದಂತ ಅವ್ರಿಗೂ ಕೊಡಲ್ಲ ಮಾತಾಡ್ಸೋದಿಲ್ಲ ನಮ್ಮನ್ನ ಈ ಕೊನೆಯದಾಗಿ ಈಗ ಕ್ಷೇತ್ರ ಶಾಸಕರಿಗೂ ಮತ್ತೆ ಅಧಿಕಾರಿಗಳಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಲ್ಲ ಅದೇ ಶಾಸಕರು ಬಂದೇ ಇಲ್ಲ ಇಲ್ಲಿ ನಮ್ಮನ್ನು ನೋಡಕ್ಕೆ ಬರಲ್ಲ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ ಅವಾಗ ಓಟ್ ಕೇಳ್ತಾರೆ ಸೀದಾ ಹೋಗ್ತಾರೆ ಈಗ ಎಲ್ಲ ಸವಲತ್ತುಗಳು ಕೊಡ್ತೀವಿ ಅಂತ ಹೇಳ್ತಾರೆ ಮತ್ತು ಕೊಡಲ್ಲ ಕೊನೆಯದಾಗಿ ಈಗ ಶಾಸಕರಿಗೆ ಅಧಿಕಾರಿಗಳಿಗೆ ಏನು ಹೇಳಿ ಬಯಸ್ತೀರಾ ಮಾಡಿಕೊಡ್ಲಿ ಅಂತ ನಾವು ಬಯಸ್ತೀವಿ ಅಷ್ಟೇ ಇದೆಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಅಭಿವೃದ್ಧಿ ಮಾಡಲಿ ಅಂತ ನಿಮ್ಮ ಹೆಸರು ನಮ್ಮಲ್ಲಿ ರೋಡ್ ಈಗ ನಿಮಗೆ ಕಾಣ್ತಲ್ಲ ಅದೇ ತರ ಇಲ್ಲಿ ಯಾರು ಕೆಲಸನೇ ಮಾಡೋದಿಲ್ಲ ಯಾವ ರಾಜಕಾರಣಿ ಆಗಿರ್ಬೋದು ಇನ್ನೊಬ್ಬೊಬ್ಬರು ಗ್ರಾಮ ಪಂಚಾಯತ್ ಯಾವನು ಮಾಡೋದಿಲ್ಲ ಕುಡಿಯೋ ನೀರು ನೆಟ್ಟಿಗಿಲ್ಲ ಈ ಕಡೆ ರೋಡು ಸರಿ ಇಲ್ಲ ಆಸ್ಪತ್ರೆಗಳಲ್ಲಿ ಡಾಕ್ಟ್ರೂ ಇಲ್ಲ ಹಾಂ ನಮಗೆ ಮೇಯ್ನ್ ಬೇಕಾದ ನಾವು ಮೂರೇ ವಸ್ತು ನಾವು ಅಕ್ಕಿ ತಂದು ಕೊಡಿ ದುಡ್ಡು ತಂದು ಕೊಡಿ ಅಂತ ನಾವು ಕೇಳೋದಿಲ್ಲ ನಮಗೆ ಒಂದು ತಿರುಗಾಡೋಕೆ ರೋಡು ಚೆನ್ನಾಗಿರ್ಬೇಕು ಇನ್ನೊಂದು ಕುಡಿಯೋ ನೀರು ಇನ್ನೊಂದು ಡಾಕ್ಟ್ರು ಒಳ್ಳೆಯ ಡಾಕ್ಟ್ರು ಬೇಕು ಗೌರ್ಮೆಂಟ್ ನಮಗೆ ಕೇಳೋದಿಷ್ಟೇ ನಮ್ಮ ಬೇಡಿಕೆನೇ ಇಷ್ಟು ಇಷ್ಟೋ ತನಕ ಬಂದ ಸರ್ಕಾರನೂ ಏನು ನಮಗೆ ಸೌಲಭ್ಯ ಮಾಡಿಕೊಟ್ಟಿದ್ದೆ ಈಗ ಹೆಮ್ಮಕ್ಕಿ ಭಾಗದಲ್ಲಿ ಸರ್ಕಾರಿ ಶಾಲೆ ಸಂಪೂರ್ಣ ಏನು ಸ್ಥಗಿತ ಆಗಿದೆ ಅದೇ ರೀತಿ ಇಲ್ಲೊಂದು ಈ ಶಾಲೆನೂ ಸ್ಥಗಿತ ಆಗಿದೆ ಈ ವಿಚಾರವಾಗಿ ಏನ್ ಹೇಳಕ್ ಅದು ಏನು ಹೇಳೋದು ಮಕ್ಕಳು ಇಲ್ಲ ಇಲ್ಲಿ ಇದಾರೆ ಹೊರಗಡೆ ಬಿಟ್ಟಾರೆ ಶಾಲೆನೇ ಬಂದ್ ಮಾಡಿದ್ದಾರೆ ಈಗ ಮತ್ತೆ ಮಾಸ್ಟರ್ಗಳು ಶಿಕ್ಷಕರು ಬಂದ್ರೆ ಅವ್ರಿಗೆ ಕೂರ ಕ್ವಾರ್ಟರ್ಸ್ ಗಳು ಇಲ್ಲ ಅವ್ರು ಎಲ್ಲಿ ಹೋಗ್ತಾರೆ ಕರೆಕ್ಟಾಗಿ ನೀರಿನ ಸೌಲಭ್ಯ ಇಲ್ಲ ಇಲ್ಲಿಂದ ಅಲ್ಲಿಗೆ ಅಪ್ ಅಂಡ್ ಡೌನ್ ಮಾಡಕ್ ಆಗಲ್ಲ ಅವರಿಗೆ ಅದು ಅವ್ರ ಸಂಬಳ ಅರ್ಧಕ್ಕರ್ಧ ಬಾಡಿಗೆ ನಿಮಗೆ ರೋಡಿಗೆ ಪೆಟ್ರೋಲಿಗೆ ಗಾಡಿಗೆ ಆಗುತ್ತೆ ಇನ್ನು ಅವ್ರು ಹೆಂಗ್ ಬರುತ್ತಾರೆ ಅವ್ರ ಸಂಸಾರ ಹೆಂಗ್ ಬೆಳೀತದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿಲ್ವಾ ಸರ್ ಈ ಶಾಲೆ ಬಂದಾದಾಗ ಆಗಿದೆ ಆಗಿದೆ ಈಗ ಎಷ್ಟು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಹೊತ್ತಿದ್ರು ಸರ್ ನಾನು ಹೌದಲ್ವ ಅವಾಗಿಂದೂ ಓದಿದವ್ರು ನಾವೆಲ್ಲ ಹೌದು ಈಗಲೂ ಮಕ್ಕಳಿದ್ವಿ ಇಲ್ಲಿ ಎಲ್ಲ ಹೊರಗಡೆ ಬಿಟ್ಟಾರೆ ಇಲ್ಲಿ ಬಂದಾಯ್ತಲ್ಲ ಈಗ ಏನು ಈ ಈ ಭಾಗಕ್ಕೆ ಬರಬೇಕಾದ್ರು ಒಂದು ಆಟೋ ಚಾಲಕರು ಬರಬೇಕಾದ್ರು ಬರೋಬ್ಬರಿ ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಕೇಳ್ತಾರೆ ಅಲ್ವಾ ಈಗ ಮಕ್ಕಳಿಗೆ ದಿನನಿತ್ಯ ಹೇಗೆ ಅವರು ಬಾಡಿಗೆ ಕೊಟ್ಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ಸೊ ಈ ಶಾಲೆ ಸರಿ ಇದ್ರೆ ಒಂದು ಇಲ್ಲೇ ಹತ್ರದಲ್ಲೇ ಒಂದು ವಿದ್ಯಾಭ್ಯಾಸ ರೂಪಾಯಿ ತಿಂಗಳ ಕಟ್ತಾರೆ ಮುನ್ನೂರು ರೂಪಾಯಿ ಸಂಬಳ ಮುನ್ನೂರಿಂದ ಅದರಲ್ಲಿ ತಿಂಗಳ ಮೂರು ಮೂರ್ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಒಂದು ಮಗು ಕಟ್ ಒಂದು ಮನೇಲಿ ಎರಡು ಮಕ್ಕಳು ಇರ್ತದೆ ಅದು ಕಷ್ಟನೇ ನಮ್ಮಲ್ಲಿ ಹೆಸರು ಸರ್ ಓಕೆ ಸರ್ ಸರ್ ನಿಮ್ಮ ಹೆಸರು ಸಂತೋಷ್ ಅಂತಿ ಐದು ವರ್ಷಗಳ ಹಿಂದೆ ಏನು ಶಾಲೆ ಸಂಪೂರ್ಣ ಬಂದ್ ಮಾಡಲಾಗಿತ್ತು ಈ ವಿಚಾರವಾಗಿ ನೀವೇನು ಹೇಳಕ್ ಮಿಸ್ತಾರ ಸರ್ ಇಲ್ಲಿ ಮಕ್ಕಳಿದ್ರು ಈಗ ಅಕ್ಕಪಕ್ಕ ಸ್ಕೂಲ್ಗಳಿಗೆ ಹೋಗ್ತಿದ್ದಾರೆ ಇದೇ ಸ್ಕೂಲ್ನ ನನ್ನ ಪ್ರಕಾರ ಇಲ್ಲಿ ಐದನೇ ಕ್ಲಾಸ್ ತನಕ ಲಾಸ್ಟ್ ಆಗಿದೆ ಅದನ್ನ ಆರು ಏಳು ಎಂಟು ಮಾಡಿ ಆ ಸ್ಕೂಲ್ ನ ರಿಓಪನ್ ಮಾಡಿದ್ರೆ ಇಲ್ಲಿ ಅಕ್ಕಪಕ್ಕ ಒಂದು ಕಾಲೋನಿಗಳಿದಾವೆ ಅಂತ ಮಕ್ಕಳಿಗೆಲ್ಲ ತುಂಬಾ ಉಪಯೋಗ ಆಗ್ಬಹುದು ಅಂತ ನನ್ನ ಅಭಿಪ್ರಾಯ ಎಷ್ಟು ಮನೆ ಇದಾವೆ ಸರ್ ಇಲ್ಲೊಂದು ಮುನ್ನೂರ್ ಮುನ್ನೂರ ಐದು ಮನೆ ಇರ್ಬೋದು ಸರ್ ಎಷ್ಟು ಕಾಲೋನಿಗಳಿದಾವೆ ನಾಲ್ಕು ಕಾಲೋನಿಗಳಿದಾವೆ ಶಾಲೆಗೆ ಹೋಗಿ ಈಗ ಸಾಧಾರಣ ಐದನೇ ಕ್ಲಾಸ್ ಆದ್ಮೇಲೆ ಕಳಸ ಹಾಸ್ಟೆಲು ಅಥವಾ ಬಳೆನೂರು ಹಾಸ್ಟೆಲು ಕೆಲವು ಇರೇಬೇಲ್ ಸ್ವಲ್ಪ ಹಣ ಇದ್ದವರು ಸ್ವಲ್ಪ ಇರೇಬೇಲ್ ಗಾಡಿಗೆಲ್ಲ ಕೊಟ್ಟು ಕಳಿಸ್ತಿದ್ದಾರೆ ಅದ್ರ ಬದಲು ಈ ಸ್ಕೂಲು ಓಪನ್ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಅಕ್ಕಪಕ್ಕದ ಮಕ್ಕಳಿಗೆ ತುಂಬಾ ಉಪಯೋಗ ಅಂತ ಅನ್ಸುತ್ತೆ ಅದೇ ರೀತಿ ಈಗ ಈ ಶಾಲೆ ಮುಚ್ಚೋ ಕಾರಣ ಏನು ಸರ್ ಈಗ ಇಲ್ಲಿ ಟೀಚರ್ಸ್ಗಳೆಲ್ಲ ಬಯಲ್ಸೀಮೆಯವರು ಆಗ್ತಿದ್ರು ಅವ್ರಿಗೆ ಇಲ್ಲಿ ಉಳ್ಕೊಳಕ ರೂಮು ಇರಲಿಲ್ಲ ಅವ್ರು ಅಪ್ ಅಂಡ್ ಡೌನ್ ಮಾಡ್ಲಿಕ್ಕೆ ಅವರಿಗೆ ಕಷ್ಟ ಆಗ್ತಿತ್ತು ಅಂತ ಹೇಳ್ಕೊಂಡು ಲಾಸ್ಟಿಗೆ ಅವರು ಇಲ್ಲಿರೋ ಮಕ್ಕಳುಗಳಿಗೆಲ್ಲ ಅಕ್ಕಪಕ್ಕ ಸ್ಕೂಲ್ಗಳಿಗೆ ಗಳಿಗೆ ಕೊಟ್ಟು ಕಳಿಸಿ ಸ್ಕೂಲ್ ಮುಚ್ಚೋಯ್ತು ಸರ್ ಅಲ್ಲ ಇಲ್ಲಿ ಟೀಚರ್ಸ್ ಗಳೆಲ್ಲ ಬೆಲ್ಸಿಮೆ ಅವರು ಬರೋದ್ರಿಂದ ಕಾಡು ಪ್ರದೇಶದಲ್ಲಿ ನಿಲ್ಲ ಕೇಳ್ತಿಲ್ಲ ಒಂದನೇದಾಗಿ ಅವರಿಗೆ ಬೇಕಾದ ಒಂದು ಮೂಲಭೂತ ಸೌಕರ್ಯ ವ್ಯವಸ್ಥೆ ರೂಮ್ ಗಳನ್ನೆಲ್ಲ ಮಾಡಿಕೊಟ್ರೆ ನಿಲ್ಬಹುದು ಅಂತ ಅನ್ಸುತ್ತಿದೆ ಸರ್ ಬಂದಿತ್ತು ನಮಗೂ ಗೊತ್ತಿಲ್ಲ ಏನು ದಿನ ದಿನ ಏನು ಕರ್ನಾಟಕ ಭಾಗದಲ್ಲಿ ವಿವಿಧ ಭಾಗಗಳಲ್ಲಿ ಕನ್ನಡ ಶಾಲೆಗಳು ದಿನನಿತ್ಯ ಏನು ಮುಚ್ಚು ಮುಚ್ಚು ಹೋಗೋ ಅಂಥದಲ್ಲಿದ್ದಾವೆ ಅದೇ ರೀತಿ ಹೆಮ್ಮಕ್ಕಿ ಶಾಲೆನು ಮುಚ್ಚೋಗಿದೆ ಈಗ ಕಾಡ್ ಬೆಳೆದೋಗಿದೆ ಈ ವಿಚಾರ ವಿಚಾರವಾಗಿ ಗ್ರಾಮಸ್ಥರಾಗಿ ನೀವೇ ಸರ್ ಇದನ್ನ ಅದೇ ಏಳು ಮತ್ತು ಎಂಟು ಆರು ಏಳು ಎಂಟು ಓಪನ್ ಮಾಡಿದ್ರೆ ಇಲ್ಲಿ ಸುತ್ತಮುತ್ತ ಸಾಧಾರಣ ಒಂದು ಹತ್ತು ಕಿಲೋಮೀಟರ್ಗೆ ಯಾವ ಸ್ಕೂಲ್ಗಳು ಇಲ್ಲ ಐ ಸ್ಕೂಲ್ಗಳು ಅಲ್ಲಿ ಅಷ್ಟು ದೂರ ಹೋಗೋ ಬದಲು ಇಲ್ಲೇ ಓಪನ್ ಮಾಡಿದ್ರೆ ತುಂಬಾ ಉಪಯೋಗ ಆಗಬಹುದು ಅಂತ ಅನ್ಸುತ್ತೆ ಸರ್ ನಮಗೆ ಓಕೆ ಸರ್ ಅದಕ್ಕೆ ಏನ್ ಬೇಕಾದ್ರೂ ಗ್ರಾಮಸ್ಥರು ಏನೋ ಕೆಲಸ ಏನಾದ್ರೂ ಬಂದು ಅದು ಮತ್ತೆ ರೀ ಓಪನ್ ಆಗೋದೇ ನಮ್ಮ ಕೈಯಲ್ಲಾದಷ್ಟು ಸಹಾಯಗಳನ್ನ ನಾವು ಮಾಡ್ತೀವಿ ಸರ್ ಓಕೆ ಸರ್ ಥ್ಯಾಂಕ್ ಯು ಮತ್ತೊಮ್ಮೆ ಹೇಳಿ ಸರ್ ನಿಮ್ಮ ಸಂತೋಷ್ ಅಂತ ಓಕೆ ಸರ್ ಥ್ಯಾಂಕ್ ಯು ಇಲ್ಲಿ ನಮಗೆ ಶಾಲೆಯಲ್ಲ ಹುಡುಗರಿಗೆ ಬಂದ್ ಮಾಡ್ಕೊಂಡರೆ ನಾವು ಈಗ ಮರ್ಸಣಿಗೆಗೆ ನಾವು ಕೆಲಸ ಮಾಡ್ತೀವಿ ಮರ್ಸಣಿಗೆ ತಗೊಂಡೋಗಿ ಶಾಲೆಗೆ ಹಾಕಿದ್ವಿ ಗೌರ್ಮೆಂಟ್ ಶಾಲೆಗೆ ಈ ಇಲ್ಲಿ ನಿಲ್ಲಲ್ಲ ಇಲ್ಲ ಅವು ಬರೋ ಹನ್ನೆರಡು ಗಂಟೆ ಮಾಡ್ಕೊಂಡು ಬರೋದು ಹಂಗಾಗಿ ಶಾಲೆ ಬಂದ್ ಮಾಡಿಸಿದ್ರು ಹೌದಾ ಹಾಂ ಈಗ ನಿಮ್ಮ ಮಕ್ಕಳಿಗೆಲ್ಲ ಇಲ್ಲಿ ಕಳಿಸ್ತಾ ನಾನು ಮಸಣಗಿಗೆ ಮರ್ಸಣಿಗೆ ಶಾಲೆ ಕಳಿಸ್ತಾ ಇದ್ದೀರ ಇಲ್ಲಿ ರಿಕ್ಷಕ್ಕೆ ಕಳ್ಸೋಕ್ಕಾಗಲ್ಲ ಅವು ಶಾಲೆಗೆ ಹೋಗ್ಬೇಕು ಹೋಗ್ಬೇಕು ಅಂತಿರ್ತವೆ ಹ್ಞೂ ಇನ್ನೂರು ರೂಪಾಯಿ ಕೊಡ್ಬೇಕು ರಿಕ್ಷಕ್ಕೆ ಕೇಳಬೇಕು ಶಾಲೆ ಕಳಿಸ ಕಳಿಸೋದು ಹಾಂ ಈಗ ಅಲ್ಲಿ ಒಂದು ಎಸ್ಟೇಟ್ ಆಗಿ ಕೆಲ್ಸಕ್ಕೆ ಬಿಟ್ಟು ಅವ್ರನ್ನು ನನ್ನ ಹೆಂಡ್ತಿನ್ನು ಅಲ್ಲಿ ಮಕ್ಕಳು ನೋಡ್ಕೋಕ್ಕೆ ಶಾಲೆ ಕಳಿಸ್ತಿದ್ದೀನಿ ಓ ಈಗ ತೋಟದಲ್ಲಿ ಕೆಲಸ ಮಾಡಿಕೊಂಡು ಅದೇ ರೀತಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೀರಾ ಈ ಶಾಲೆ ವಿಚಾರವಾಗಿ ಏನು ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದೇ ರೀತಿ ಜನಪ್ರತಿನಿಧಿಗಳಿಗೆ ಮಾತಾಡಿಸುವಂಥ ಏನಾದರೂ ಕೆಲಸ ನಮ್ಮ ಹತ್ರ ಆಗೋದಿಲ್ಲ ಸ್ವಾಮಿ ಹಂಗಾಗಿ ಈ ಯಾರು ಬೇರೆಯವರು ಯಾರು ಬಂದು ಮಾತಾಡಲ್ಲ ನಮ್ಮ ಯಾರನ್ನೂ ಕೇಳಿ ಇಲ್ಲ ನಾವು ಬಡವರಾಗಿ ಬಡವರಾಗಿ ಇರ್ಬೇಕು ಏನು ಇಲ್ಲಿನ ಕ್ಷೇತ್ರ ಶಾಸಕರು ಬಂದು ಇಲ್ಲಿದೆ ಇಲ್ಲಿರುವಂಥ ಸಮಸ್ಯೆ ನೋಡುವಂಥ ಕೆಲಸನ ಮಾಡಿದ್ರ ಯಾರು ಕುಮಾರಸ್ವಾಮಿ ಬರಲ್ಲ ಇವರು ಈಗ ಇವರು ಮೋಟಮ್ಮನ ಮಗಳು ಯಾರು ನಮಗೆ ಇಲ್ಲಿ ರಾಜಕಾರಣಿಗಳು ಯಾರು ಬಂದು ಇಲ್ಲಿ ರೋಡ್ ಇದು ಮಾಡ್ತಿಲ್ಲ ಯಾವುದನ್ನು ಇದು ಮಾಡ್ತಿಲ್ಲ ನಮಗೆ ಒಂದು ಆಸ್ಪತ್ರೆಗೆ ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿ ರೋಡ್ ಚೆನ್ನಾಗಿಲ್ಲ ನಮಗೆ ಒಂದು ಆಟೋ ಬರಬೇಕು ಹ್ಞೂ ಅದಕ್ಕೂ ಸಹ ಇದಿಲ್ಲ ಯಾರು ಬರಕ್ಕೆ ಕೇಳಲ್ಲ ಹ್ಮ್ ಆ ರೀತಿಯಾಗಿ ನಮಗೆ ರೋಡಿಂದು ಸಮಸ್ಯೆ ಉಂಟು ಪ್ರತಿಯೊಂದು ಇದು ಯಾವ ಗ್ರಾಮ ಪಂಚಾಯತಿ ಸೇರುತ್ತೆ ಸರ್ ಇದು ಹಿಡಕನಿ ಇದು ಯಾವ ತಾಲೂಕು ಸರ್ ಇದು ತಾಲೂಕು ಕಳಸ ತಾಲೂಕು ಅಲ್ಲೇ ಇದು ಈಗ ಕಳಸ ತಾಲೂಕಿನ ಕಳಸ ತಾಲೂಕು ಏನು ಯಾವ ಕ್ಷೇತ್ರ ಇದು ಸರ್ ಮೂಡಿಗೆರೆ ಕ್ಷೇತ್ರ ಮೂಡಿಗೆರೆ ಕ್ಷೇತ್ರದ ಶಾಸಕರು ಇಲ್ಲಿ ನಮ್ಮ ಗ್ರಾಮಗಳಿಗೆ ಭೇಟಿ ನೀಡಿ ಇಲ್ಲಿ ಸಮಸ್ಯೆಗಳನ್ನ ನೋಡುವಂತ ಕೆಲಸ ಏನಾದ್ರು ಮಾಡಿದ್ರ ಇಲ್ಲ ಮಾಡಿಲ್ಲ ಅವರು ಗೆಲ್ಲಲ್ಲರಿಗೂ ಪಂಚಾಯತಿ ಇದ್ರಲ್ಲೆಲ್ಲ ನಿಲ್ತಾರೆ ರಾಜಕೀಯ ಇದ್ರಲ್ಲಿ ನಿಲ್ತಾರೆ ನಮಗೆ ಓಟ್ ಕೊಡಿ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ ಆಮೇಲೆ ಅವರು ತಿರುಗಿ ನೋಡಲ್ಲ ಈ ಕಡೆ ಇಲ್ಲಿ ಏನು ಸಮಸ್ಯೆಗಳು ಇರುವಂತ ಸಮಸ್ಯೆ ರಸ್ತೆ ಮತ್ತು ಬೇರೆ ಏನಾದ್ರು ರಸ್ತೆ ಆಮೇಲೆ ಕುಡಿಯ ನೀರಿಂದು ಸಮಸ್ಯೆ ಉಂಟು ಹ್ಮ್ ನಮಗೆ ಇದು ಸೌಕರ್ಯ ಮಾಡಿಕೊಟ್ಟಿಲ್ಲ ಇಲ್ಲಿ ಸರ್ ಯಾವ ಯಾವ ಸೌಕರ್ಯಗಳು ಕೊಟ್ಟಿಲ್ಲ ಸರ್ ಮನೆದು ಕೊಟ್ಟಿಲ್ಲ ನಮ್ಮ ಕೂಲಿ ಕಾರಿನ ಮನೆ ಕೊಟ್ಟಿಲ್ಲ ರೇಷನ್ ಕಾರ್ಡ್ ಇಲ್ಲ ಯಾವುದಿಲ್ಲ ಯಾವ್ದ್ ಕೇಳಿದ್ರು ಅಲ್ಲಿ ಪಂಚಾಯತ್ ಇಲ್ಲ ಅದು ಆಗಲ್ಲ ಇದು ಆಗಲ್ಲ ಅಂತ ಹೇಳ್ಕೊಂಡು ಇದ್ ಮಾಡ್ತಿದ್ದಾರೆ ನಮಗೆ ಯಾವುದು ಸೌಕರ್ಯನೇ ಇಲ್ಲ ನಮಗೆ ಈಗ ಎಷ್ಟು ಮನೆಗಳಿದಾವೆ ಇಲ್ಲಿ ಮೂವತ್ತೆಂಟು ಮನೆ ಇದಾವೆ ಮೂವತ್ತೆಂಟು ಮನೆಗಳಿದ್ದಾವೆ ಮೂವತ್ತೆಂಟು ಮನೆಗೆ ಸರಿಯಾದ ರೀತಿಯಲ್ಲಿ ತಿರುಗಾಡುವಂತ ರಸ್ತೆಗಳು ಸರಿಯಿಲ್ಲ ಅದೇ ರೀತಿಯಲ್ಲಿ ನಮಗೆ ಮೂಲಭೂತ ಸೌಕರ್ಯಗಳು ಸರಿ ಇಲ್ಲ ಅಂತೇಳಿ ನೀವು ಇಲ್ಲಿನ ಗ್ರಾಮ ರೀತಿ ನಿಮ್ಮ ಹೆಸರು ಸರ್ ಮತ್ತೊಮ್ಮೆ ನನ್ನ ಹೆಸರು ಮಹೇಶ್ ಅಂತ ಓಕೆ ಸರ್ ಥ್ಯಾಂಕ್ ಯು ಏನಿದೆ ಈ ಗ್ರಾಮದ ಸಮಸ್ಯೆ ನಮಗೆ ಗೊತ್ತಿರೋಂಗೆ ನಮ್ಮ ಅಪ್ಪ ಅಮ್ಮಂದಿರ ಕಾಲದಿಂದನೂ ಇರೋದೇ ಸಮಸ್ಯೆಗಳು ಮತ್ತು ಇದು ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೇಳು ವರ್ಷ ಕಳೆದ್ರೂ ಇದುವರೆಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ಇದರಲ್ಲಿ ನಮಗೆ ಮಾಡಿಕೊಟ್ಟಿಲ್ಲ ಯಾವುದೇ ಪಂಚಾಯಿತಿಗೆ ಹೋದ್ರೂ ಅಲ್ಲಿ ಯಾವ ಎಲ್ಲದಕ್ಕೂ ಅರ್ಜಿ ಹಾಕ್ಕೊಂಡ್ರು ಯಾವುದಕ್ಕೂ ಅರ್ಜಿ ಪ್ರಕಾರವಾಗಿ ನಮಗೆ ಯಾವುದೇ ಸವಲತ್ತುಗಳನ್ನೂ ಒದಗಿಸಿಕೊಡ್ತಾ ಇಲ್ಲ ಇಲ್ಲಿ ಅದಲ್ದೇ ಮೇಲ್ಗಡೆಯಿಂದ ಪೂರ್ತಿ ಹೆಮ್ಮಕ್ಕಿ ಬಾಳೆಹೊಳೆ ರಸ್ತೆ ಆಗುವಾಗ ಚರಂಡಿ ಹೊಡ್ಕೊಂಡ್ಬಂದು ಪೂರ್ತಿ ನೀರನ್ನ ನಮ್ಮ ಒಳಲ್ ರಸ್ತೆ ಮೇಲೆ ಬಿಟ್ಬಿಟ್ಟಿದ್ದಾರೆ ನೀರು ಈ ಸರಿ ಏನೋ ಗಲಾಟೆ ಮಾಡಿಕೊಂಡು ಅಲ್ಲಿ ಪಕ್ಕದಲ್ಲಿ ಒಂದು ಎಸ್ಟೇಟ್ ಅವ್ರದ್ದು ಓನರ್ದು ಕಾಂಪೌಂಡ್ ಜರಿತು ಅಂತೇಳಿ ಗಲಾಟೆ ಎಲ್ಲ ಆದ ನಂತರ ಒಂದು ಮೂರು ನಾಲ್ಕು ಮೋರಿ ತಂದು ಹಾಕಿದರು ಅದು ಡೈವರ್ಟ್ ಮಾಡಲಿಕ್ಕೋಸ್ಕರ ಆಗಿ ನೀರನ್ನು ಮತ್ತು ಆ ನೀರು ಬಂದ್ರೂ ಒಳ ಚರಂಡಿ ವ್ಯವಸ್ಥೆ ಇಲ್ಲ ಕಾಂಕ್ರೀಟ್ ಕಾಂಕ್ರೀಟ್ ರಸ್ತೆ ಬೇಕು ಅಂತ ನಾವು ಇವಾಗಿಂದಲ್ಲ ನನಗೆ ಬುದ್ಧಿ ತಿಳಿದಲ್ಲಿಂದ ನಾನು ಅರ್ಜಿ ಹಾಕ್ತಾನೆ ಬಂದಿದ್ದೀನಿ ಊರವ್ರದ್ದೆಲ್ಲ ಒಪ್ಪಿಗೆ ಮೇರೆ ಯಾರೂ ಇದಕ್ಕೆ ಸ್ಪಂದಿಸ್ತಾನೆ ಇಲ್ಲ ಈ ಸಾರಿ ಕಾಂಗ್ರೆಸ್ ಅವ್ರು ಬಂದ ನಂತರ ಒಂದು ನಾಲ್ಕು ಲೋಡ್ ಜಲ್ಲಿ ಅಷ್ಟು ತಂದು ಹಾಕಿದ್ದಾರೆ ಬಿಟ್ಟರೆ ಇನ್ನು ಎಲ್ಲೂ ಇದು ಅಭಿವೃದ್ಧಿ ಕಾಣಲಿಲ್ಲ ಇದು ಹೀಗಾಗಿ ಇದು ನಮ್ಮದು ಇಲ್ಲಿ ಮೂವತ್ತರಿಂದ ಮೂವತ್ತೆಂಟು ಮನೆಗೆ ತಿರುಗಾಡುವ ರಸ್ತೆಗೆ ತುಂಬ ಕೊರತೆಯಾಗಿದೆ ಯಾವುದೇ ವೆಹಿಕಲ್ಗಳು ಬರೋಲ್ಲ ಮಳೆಗಾಲದಂತೂ ನಾವು ನಡೆದೇ ಹೋಗದೆ ಹೋಗಿ ಬರೋದೇ ಕಷ್ಟ ಆಗಿದೆ ಇಲ್ಲಿ ನೀರಿನ ವ್ಯವಸ್ಥೆ ಹೇಗಿದೆ ಸರ್ ನೀರಿನ ವ್ಯವಸ್ಥೆ ಏನು ಸರ್ ನಮ್ಮ ಕಾಡಿನಿಂದ ಬರೋಂಥ ನೀರನ್ನೇ ಬಳಸ್ತಾ ಇರೋದು ಆ ನೀರಿಂದ ನಮಗೆ ಕೆಲವೊಂದು ಸಾಂಕ್ರಾಮಿಕ ರೋಗಗಳೆಲ್ಲ ನಮಗೆ ಉದ್ಭವಿಸ್ತಾ ಇರ್ತದೆ ಕೆಲವು ಸರಿ ಅಸ್ವಸ್ಥರಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಇಲ್ಲಿ ತುಂಬ ಕಷ್ಟಕರ ಆಗಿದೆ ಇಲ್ಲಿಂದ ಇಲ್ಲಿಂದ ಆಸ್ಪತ್ರೆ ಎಷ್ಟು ದೂರ ಇದೆ ಎಂಟು ಕಿಲೋಮೀಟರ್ ಬಾಳೆಹೊಳೆ ಹೋಗಬೇಕು ಅಂತ ಹೇಳಿದ್ರೆ ಎಂಟು ಕಿಲೋಮೀಟರ್ ಇದೆ ಸರ್ ಖಾಸಗಿ ಹಾಸ್ಪಿಟ್ಲು ಅಂತ ಹೇಳಿದ್ರೆ ಕಳಸಕ್ಕೆ ಹೋಗಬೇಕಷ್ಟೇ ಕಳಸಕ್ಕೆ ಅಂತ ಹೇಳಿದ್ರೆ ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕು ಯಾವುದೇ ವೆಹಿಕಲ್ ಬರಲ್ಲ ತುಂಬಾ ಜನ ಜೀವ ಕಳ್ಕೊಂಡಿದ್ದಾರೆ ಇಲ್ಲಿ ಯಾವುದೇ ವೆಹಿಕಲ್ ತರ ಸರ್ ಇಲ್ಲಿನ ಗ್ರಾಮಸ್ಥರು ತಿರುಗಾಡ್ತಾರೆ ದಿನನಿತ್ಯ ಕಾಲ ನಡೀತಾ ಇರೋದು ಸರ್ ಮತ್ತಿನ್ನೇನಿಲ್ಲ ಏನಾದ್ರು ತಿರುಗಾಡಿದ್ರೆ ಒಂದು ಒಂದ ಎರಡು ಬೈಕ್ಗಳು ತಿರ್ಗಾಡ್ಬೋದು ಆಟೋದವರು ಯಾರು ಬರಕ್ಕೆ ಕೇಳ್ತಾ ಇಲ್ಲ ಶಾಲೆ ಮಕ್ಕಳು ಎಲ್ಲೆಲ್ಲೋ ತಗೊಂಡು ಹೋಗಿ ಬಿಡಬೇಕು ಶಾಲೆ ಮಕ್ಕಳಿಗೆ ತಿರ್ಗಾಡಂಗೇ ಇಲ್ಲ ಇಂಥ ಸಮಸ್ಯೆ ಫುಲ್ ಮುಚ್ಚಾಕಿದ್ದಾರೆ ನಮಸ್ತರಾಗಿ ನಾವೇನು ಹೇಳುದು ಶಾಲೆ ಇಲ್ಲಿ ಹತ್ತಿರದಲ್ಲಿ ಇದ್ದಿದ್ರೆ ಒಳ್ಳೇದಿತ್ತು ಚೆನ್ನಾಗಿ ನಡೆಸ್ಕೊಂಡ್ ಬರ್ಬೋದಿತ್ತು ಆದ್ರೆ ಯಾವ ಕಾರಣಕ್ಕೋಸ್ಕರ ಮುಚ್ಚಿದ್ರು ಅಂತ ನಮಗೂ ಗೊತ್ತಿಲ್ಲ ಇಲ್ಲಿ ಟೀಚರ್ಸ್ ಒಬ್ರು ಇಲ್ಲಿ ಹುಡುಗರು ಕಡಿಮೆ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ ಆದರೆ ಎಲ್ಲ ಮನೆ ಮಕ್ಕಳನ್ನು ಹೊರಗಡೆ ತಗೊಂಡೋಗಿ ಇಲ್ಲಿ ರೋಡಿಂದ ಅವ್ಯವಸ್ಥೆ ಇರೋದ್ರಿಂದ ಮಕ್ಕಳನ್ನೆಲ್ಲ ಹೊರಗಡೆ ತಗೊಂಡು ಹೋಗಿ ಬಿಡ್ತಾ ಇದ್ದಾರೆ ಅಲ್ಲಿ ಹಾಸ್ಟೆಲ್ಲು ಇಲ್ಲ ಹಾಸ್ಟೆಲು ಅಂತ ಹೇಳಿ ಎಲ್ಲೆಲ್ಲ ಪಿ ಜಿ ಇಲ್ಲಿ ಅಂತೆಲ್ಲ ಬಿಟ್ಟು ಅಲ್ಲಿ ಓದಿಸ್ತಾ ಇದ್ದಾರೆ ಮತ್ತು ಈಗ ಹೈಯರ್ ಎಜುಕೇಷನ್ಗೋಸ್ಕರಾಗಿ ಇಂಗ್ಲೀಷ್ ಮೀಡಿಯಮು ಅದು ಇದು ಅಂತೇಳಿ ಬೇರೆ ಕ್ಲಾಸ್ಗಳಿಗೆ ಕಳಿಸ್ತಾರೆ ಹಾಗಾಗಿ ಇಲ್ಲಿ ಕನ್ನಡ ಶಾಲೆಗೆ ಚೆನ್ನಾಗಿ ನಡೀತಾ ಇತ್ತು ಕನ್ನಡ ಶಾಲೆಯಲ್ಲಿ ಮಕ್ಕಳು ಕಡಿಮೆ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಕೂಡಲೇ ಅದನ್ನು ಶಾಲೆಯನ್ನು ಟೀಚರ್ಸ್ ಹಾಕಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಕ್ವಾರ್ಟರ್ಸೇ ಇಲ್ಲ ಅವರಿಗೆ ಇಲ್ಲಿ ನಿಲ್ಲಿಸಿದ್ದಾರೆ ಶಾಲೆಯನ್ನು ಕ್ಲೋಸ್ ಮಾಡಿದ್ರು ಮತ್ತೆ ಯಾವುದೇ ಟೀಚರ್ಸ್ ಬಂದರು ಅವ್ರಿಗೆ ಇರಲಿಕ್ಕೆ ಕ್ವಾರ್ಟರ್ಸ್ ಅಂತೂ ಇಲ್ಲ ನೀರಿನ ವ್ಯವಸ್ಥೆ ಅದಕ್ಕಿಂತ ಮೊದಲು ಇಲ್ಲ ಇಂಥದ್ದೆಲ್ಲ ವ್ಯವಸ್ಥೆಗಳು ಸರಿಯಾಗಬೇಕಾಗಿದೆ ಎಷ್ಟು ಮನೆಗಳಿದಾವೆ ಸರ್ ಈ ರಸ್ತೆಯಲ್ಲಿ ಈ ರಸ್ತೆಯಲ್ಲಿ ಅದು ಹೇಳಿದ್ನಲ್ಲ ಸರ್ ಮೂವತ್ತರಿಂದ ಮೂವತ್ತೆಂಟು ಮನೆ ಇದೆ ನಿಮ್ಮ ಹೆಸರು ಸರ್ ನನ್ನ ಹೆಸರು ವಾಮನ ಅಂತ ಹೇಳಿ ಯು ಸರ್ ಒಳಲ್ವಾಸಿ ಮೇಲೆ ನೀರು ಬಂದಿದ್ದು ಪೂರ ನಮ್ಮ ರೋಡಲ್ಲೇ ಬರೋದು ಜಲ್ಲಿ ಗಿಲ್ಲಿ ಪೂರಾ ತೊಳ್ಕೊಂಡು ಹೋದ್ರು ಯಾರು ಕೇಳಾರ ಪಂಚಾಯತ್ ಇರೋ ಇಲ್ಲ ಜಿಲ್ಲಾ ಪಂಚಾಯತಿ ಇಲ್ಲ ತಾಲೂಕ್ ಪಂಚಾಯತಿ ಇರಲಿ ಯಾರೂ ಇಲ್ಲ ಎಲೆಕ್ಷನ್ಗೊಂದು ಬರ್ತಾರೆ ನೀರ್ ಮೇಲಿಂದ ಕೆಳಗೆ ಬರಬೇಕು ಅಂತಾರೆ ಹೊರತು ಎಲ್ಲ ತೋಟದ ಮೋರಿಗಳಿಗೆ ಇಟ್ಬೇಕಾದ್ರೆ ನಮ್ ರೋಡಿಗೆ ಬಿಡ್ತಾ ಇದ್ದಾರೆ ನೋಡಿದ್ರಲ್ಲ ನಮ್ ರೋಡ್ ನಲ್ಲಿ ಈಗ ಈಗ ಅಧಿಕಾರಿಗಳಿಗೆ ನೀವು ಇದು ಈ ರಸ್ತೆ ಬಗ್ಗೆ ತಿಳಿಸುವಂತ ಏನಾರು ಕೆಲಸ ಮಾಡಿದ್ರ ಜನಪ್ರತಿನಿಧಿಗಳು ಇಲ್ಲಿ ಗಮನ ಹರಿಸಿದ್ರೆ ಬರ್ತಾರೆ ಏನ್ ಹೇಳ್ತಾರೆ ಮಾಡ್ಕೊಡ್ತೀವಿ ಅಂತ ಎಷ್ಟು ವರ್ಷಗಳಿಂದ ಈ ರಸ್ತೆ ಈ ಸ್ಥಿತಿ ಆಗಿದೆ ಈಗ ನಾನ್ ಬಂದ ಇವರಿಗೆ ಐವತ್ತು ವರ್ಷ ಆಯ್ತು ಇದೇ ಸಮಸ್ಯೆನೆ ಇವರೇ ಎಲ್ಲ ಆಗುದು ಮಾಡಿ ಏನಾದ್ರು ಮಾಡಿ ಸ್ವಲ್ಪ ರೋಡ್ ಮಾಡ್ಕೊಬೇಕ ಈ ರಸ್ತೆ ಯಾಕೆ ಆಗಲ್ಲ ಅನ್ನೋ ಏನಾದರೂ ಕಾರಣಗಳು ಅದೇನು ಹೇಳ್ತಾ ಇಲ್ಲ ಯಾವುದೇ ರೀತಿಯಲ್ಲಿ ರಸ್ತೆಗಳ ಮುದುಕುರ್ಮ್ ಒಂದು ಆಸ್ಪತ್ರೆಗೆ ಹೋಗಬೇಕಾದ್ರೆ ಹೋಗ್ಬೇಕಷ್ಟೇ ಇಲ್ಲಿಂದ ಈಗ ಇಲ್ಲಿಂದ ಆಸ್ಪತ್ರೆ ಎಷ್ಟು ದೂರ ಆಸ್ಪತ್ರೆ ಬಾಳೆ ಹಳೆ ಡಾಕ್ಟರ್ ಇದ್ರೆ ಇಲ್ಲಾಂದ್ರೆ ಕಳಸ ಇಲ್ಲ ಬೇರೆ ಕಡೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಕಳಸ ಈಗ ನೀವು ಯಾರಿಗಾರು ಹುಷಾರಿಲ್ಲದ ಕಾರಣ ನೀವು ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹತ್ತಿರದ ಹಾಸ್ಪಿಟ್ಲ್ ಯಾವ್ದು ಬಾಳೆಹೊಳೆ ಆಸ್ಪತ್ರೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿ ಬರುವಂತ ಆಟೋ ಚಾಲಕರು ಎಷ್ಟು ಕೇಳ್ತಾರಮ್ಮ ಈ ರಸ್ತೆಗೆ ಬರೋಕೆ ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿಂದ ಬಾಳೆಹೊಳೆ ಎಂಟು ಕಿಲೋಮೀಟರ್ ಇನ್ನೂರು ರೂಪಾಯಿ ಕೇಳ್ತಾರೆ ಏನು ನಿಮ್ಮ ಗ್ರಾಮದಲ್ಲಿ ಒಂದು ಶಾಲೆ ಇದೆ ಶಾಲೆ ಸಂಪೂರ್ಣ ಬಂದಾಗಿದೆ ಆಗಿದೆ ಇದ್ರ ವಿಚಾರ ಆಗಿ ಇಲ್ಲಿನ ಗ್ರಾಮಸ್ಥರಾಗಿ ನೀವ್ ಏನ್ ಹೇಳಕ್ ಬಯಸ್ತೀರ ತುಂಬಾ ದೊಡ್ಡ ದೊಡ್ಡ ಮಕ್ಕಳನ್ನೆಲ್ಲ ತಾಂಡೋ ಸಿಟಿಲಿ ಬಿಟ್ರು ಬಡವರು ಎರಡು ಮೂರು ಮಕ್ಕಳಿದ್ರು ಶಾಲೆ ಕಳ್ಸೋದು ಯಾವ ತರದಲ್ಲಿ ಈಗ ಇಲ್ಲಿನ ಮಕ್ಕಳು ಇಲ್ಲದ ಕಾರಣ ಈಗ ಶಾಲೆ ಬಂದಾಗಿದೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳುವಂತದ್ದು ಮಕ್ಕಳು ಇದ್ದಾರೆ ರಾಜಕಾರಣಿಗಳು ಇದನ್ನ ಇದು ಮಾಡ್ತಿದ್ದಾರೆ ಯಾವುದು ಸ್ಕೂಲ್ ಎಲ್ಲ ಬಂದ್ ಮಾಡ್ತಿರೋದು ಈಗ ಈ ಬಡವ್ರ ಮಕ್ಕಳು ಎಲ್ಲ ಬರ್ತಾರೆ ಬರ್ತಾರೆ ಹಾ ಅವರು ಸೌಕರ್ಗಳು ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಬೇರೆ ಬೇರೆ ಇದು ಮಾಡಿದ್ದಾರೆ ಹಂತರು ಹದಿನೈದು ಇಪ್ಪತ್ತು ಹುಡುಗರು ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಕನ್ನಡ ಮೀಡಿಯಂ ಇಲ್ಲಿ ಇದು ಮಾಡ್ತಿಲ್ಲ ಶಾಲೆನ ಆ ರೀತಿಯಾಗಿ ಬಂದಾಗಿದ್ದು ಟೀಚರ್ಸ್ಗಳೇ ಅವ್ರಿಗೊಂದು ಟೀಚರ್ಗಳು ನಿಲ್ಬೇಕಂತ ಕ್ವಾರ್ಟರ್ಸ್ ಇಲ್ಲ ಯಾವುದೂ ಇಲ್ಲ ಅಲ್ಲಿ ಇಲ್ಲಿ ಕುಡಿಯ ನೀರಿನ ವ್ಯವಸ್ಥೆ ಆಗಿದೆ ಸರ್ ಕುಡಿಯ ನೀರಿಂದ ಅದೇ ಕುಡಿಯ ನೀರಿಂದು ಮೂರು ದಿವ್ಸಕ್ಕೊಂದು ಸಲ ಬಿಡ್ತಾರೆ ಹಾ ಮೂರು ದಿವ್ಸಕ್ಕೊಂದು ಸಲ ಬಿಡ್ತಾರೆ ಅದು ಏನು ಅಂತ ಹೇಳ್ಕೊಂಡು ಹೇಳಿದ್ರೆ ಒಂದು ಇಪ್ಪತ್ತು ಲೀಟರ್ ನೀರು ಸಿಗುತ್ತೆ ಮತ್ತೆ ನಾವು ಕೆಳಗಡೆ ಅಲ್ಲಿ ಕೆಳಗಡೆ ಹೋಗಿ ಓದ್ಕೊಂಡು ಬರ್ಬೇಕು ನಾವು ಏನು ಬೆಟ್ಟದಿಂದ ಬರುವಂತ ನೀರನ್ನ ದಿನನಿತ್ಯ ಬಳಕೆಯಾಗಿ ನೀವು ಬಳಸ್ತಾ ಇದ್ದೀರಿ ಹೌದು ಅಲ್ವಾ ಹೌದು ಈಗ ನಿಮಗೇನು ದಿನನಿತ್ಯ ನಲವತ್ತು ಲೀಟರ್ ನೀರಿನಂತೆ ಪ್ರತಿ ಮನೆಗೆ ಕೊಡ್ತಾ ಇದ್ದಾರೆ ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ ಕರ್ನಾಟಕವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ